ಓಕೆ.
ಆ, ಹೊಸ ವರ್ಷ ಆಚರಣೆ ಸಂಬಂಧಪಟ್ಟಂಗೆ Hassan ಜಿಲ್ಲೆಯಲ್ಲಿ ನಾವು ಕೆಲವೊಂದು ಬಂದೋಬಸ್ತ್ ಅರೇಂಜ್ಮೆಂಟ್ಸ್ ಅನ್ನು ನಾವು ಮಾಡ್ಕೊಂತೀವಿ. ಅದು ಸಂಬಂಧಪಟ್ಟಂಗೆ ಆ, ಸುಮಾರು ಇನ್ನೂರು ಇನ್ನೂರಕ್ಕಿಂತ ಹೆಚ್ಚಿಗೆ ಪಿಕೆಟಿಂಗ್ ಪಾಯಿಂಟ್ಸ್ ಮತ್ತು ಐವತ್ತಕ್ಕಿಂತ ಹೆಚ್ಚಿಗೆ ಬ್ಯಾರಿಕೇಡಿಂಗ್ ಮತ್ತು ಚೆಕ್ ಪಾಯಿಂಟ್ಸ್ ಅನ್ನು ಮಾಡ್ಕೊಳ್ತಾ ಇದ್ದೀವಿ. ಈ ಸಂಬಂಧಪಟ್ಟಂಗೆ ನಮಗೆ ಗಡಿ ಪ್ರದೇಶದಲ್ಲಿ ಸಹ ನಾವು ಬ್ಯಾರಿಕೇಡಿಂಗ್ ಮತ್ತು ಚೆಕ್ ಪೋಸ್ಟ್ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಆ, ತಮಗೆಲ್ಲ ಗೊತ್ತಿದ್ದಂಗೆ Hassan ಲ್ಲಿ ಹೈವೇಸ್ ಜಾಸ್ತಿ ಇರುವ ಕಾರಣದಿಂದ ಅಲ್ಲಿ ರ್ಯಾಶ್ ಡ್ರೈವಿಂಗ್ ಅವಾಯ್ಡ್ ಮಾಡೋಕ್ಕೆ ಮತ್ತು ಡ್ರ್ಯಾಗಿಂಗ್, ವೀಲಿಂಗ್ ಅಂತ ಅವಾಯ್ಡ್ ಮಾಡೋಕ್ಕೆ ಹೈವೇ ಪೆಟ್ರೋಲ್ ವೇಕ್ ಕಾರ್ ಮತ್ತು ಬೈಕ್ನು ಸಹ ನಾವು ಡಿಪ್ಲಾಯ್ಮೆಂಟ್ ಮಾಡಿದ್ವಿ. ಇದು ಸಂಬಂಧಪಟ್ಟಂಗೆ ನಮ್ಮದು ಆಫೀಸರ್ಸ್ ಮತ್ತು ಸಿಬ್ಬಂದಿ ಯಾರಿದ್ದಾರೆ, ಅದು ಹೈವೇನು ಸಹ ನಾವು ಜಾಸ್ತಿ ಆದ್ಯತೆ ಕೊಟ್ಟು ಅವ್ರು ಡಿಪ್ಲಾಯ್ಮೆಂಟ್ ಮಾಡ್ಕೊಂಡಿದ್ದೀವಿ. ಇದನ್ನು ಬಿಟ್ಟು Hassan ಜಿಲ್ಲೆಯಲ್ಲಿ ಸುಮಾರು ಇಪ್ಪತ್ತೈದು ಕಡೆ ನೂರಕ್ಕಿಂತ ಹೆಚ್ಚಿಗೆ ಜನ ಸೇರೋ ಸಾಧ್ಯತೆ ಇರೋದ್ರಿಂದ ಅಲ್ಲಿನೂ ಸಹ ಆ, ಹೆಣ್ಮಕ್ಳು ಮತ್ತು ಮಕ್ಕಳ ರಕ್ಷಣೆಗೋಸ್ಕರ ಸ್ಪೆಷಲ್ ಟೀಮ್ಸನ್ನು ಸಹ ನಾವು ಮಾಡಿಕೊಂಡು ಅಲ್ಲಿನೂ ಸಹ ನಾವು ಬಂದೋಬಸ್ತ್ ವ್ಯವಸ್ಥೆ ಮಾಡಿದ್ವಿ. ಆ, ಇದನ್ನು ಬಿಟ್ಟು ಆ, ಏನು ರಿಸಾರ್ಟ್ಸ್, ಹೋಮ್ ಸ್ಟೇಸ್ ಏನಿದೆಯೋ ಅವ್ರನ್ನೂ ಸಹ ಕರೆದು ನಾವು ಸಂಬಂಧಪಟ್ಟವರಿಗೆ ನಾವು ಮೀಟಿಂಗನ್ನು ಮಾಡಿ ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದೀವಿ. ಇದರಲ್ಲಿ ಯಾರಿಗೂ ಸಹ no special permissions for any parties ಯಾರಿಗೂ ಕೊಡಲಾಗಿಲ್ಲ. ಆ, ಮತ್ತು ಇದು ಸಂಬಂಧಪಟ್ಟಂಗೆ ಏನು ಹೋಟೆಲ್ಸ್, ಲಾಡ್ಜಸ್ ಮತ್ತು ರಿಸಾರ್ಟ್ಸ್ ಇದ್ದಾರೋ ಅದನ್ನು ಅವ್ರ ಆಚರಣೆಗೆ ಸಂಬಂಧಪಟ್ಟಂಗೆ ಅದೆಲ್ಲ ಒಳಗೆ ಮಾತ್ರ ಇರಬೇಕು, ಅದು ಹೊರಗೆ ಬರಂಗಿಲ್ಲ. ಮತ್ತು no special permission has been given with regard to extra timings. ಇದು ಸಂಬಂಧಪಟ್ಟಂಗೆ ನಮಗೆ ಏನು ಆ, ಸಿಬ್ಬಂದಿ ಡಿಪ್ಲಾಯ್ಮೆಂಟ್ ಏನಿದೆ, ಇದು ಆ, ಒಂದು ಆ, ಹತ್ತು ಸ್ಪೆಷಲ್ ತುಕಡಿಯನ್ನು ನಾವು ಡಿಪ್ಲಾಯ್ ಮಾಡಿದ್ವಿ. ಇದನ್ನು ಬಿಟ್ಟು ಸುಮಾರು ಮುನ್ನೂರು ಜನ ಹೋಮ್ ಗಾರ್ಡ್ಸ್ ಸಹ ನಾವು ಸೆಪ್ರೇಟ್ ಆಗಿ ಆ, ಹೊಸ ವರ್ಷ ಆಚರಣೆ ಬಂದೋಬಸ್ತ್ಗೋಸ್ಕರ ನಾವು ಡಿಪ್ಲಾಯ್ಮೆಂಟ್ ಮಾಡ್ತಾ ಇದ್ವಿ. ಇದನ್ನು ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಸಹ ನಾವು ಮಾನಿಟರಿಂಗ್ ಏನು ರೆಗ್ಯುಲರ್ ಮಾಡ್ತೇವೆ, ಅದನ್ನು ಸಹ ಮಾಡ್ತಾ ಇದ್ವಿ. ಆ, ನಮ್ಮ ಜನಗೆ ನಾವು ಮಾಡಿರೋ ವಿನಂತಿ ಇಷ್ಟೇ. ನಾವೇನು ಹೊಸ ವರ್ಷ ಆಚರಣೆ ಮಾಡ್ತಾ ಇದ್ವಿ, ಇಲ್ಲಿ ಸ್ವಲ್ಪ ರೆಸ್ಪಾನ್ಸಿಬಲ್ ಆಗಿ ಆಚರಣೆ ಮಾಡಬೇಕು. ಏನು ಸಾರ್ವಜನಿಕರಿದ್ದಾರೆ ಅವ್ರಿಗೆ ಯಾವುದೇ ರೀತಿ ತೊಂದರೆ ಕೊಡಬೇಡಿ. ಏನು ಹೊಸ ವರ್ಷ ಆಚರಣೆ ಮಾಡ್ತಾ ಇದೀರೋ ಅದನ್ನ ಆ, ಖುಷಿಯಿಂದ ಆಚರಣೆ ಮಾಡಿ, ಅಟ್ the same time ಸ್ವಲ್ಪ ರೆಸ್ಪಾನ್ಸಿಬಲ್ ಆಗಿ, especially giving importance to safety of women and children, ಅದನ್ನು ಪ್ರಮುಖವಾಗಿ ತಗೊಂಡು ದಯಮಾಡಿ ಆ, ಆಚರಣೆ ಮಾಡಿ ಅಂತ ನಿಮ್ಮಲ್ಲಿ ವಿನಂತಿ ಆಗ್ತದೆ. ಅದೇ ಸಮಯದಲ್ಲಿ ಏನು ಹೈವೇದಲ್ಲಿ ಒಂದು ಖುಷಿಯಿಂದ ಯಾರು ಬೇಗ ಹೋಗೋದು ಮತ್ತು ಡ್ರಂಕನ್ ಡ್ರೈವಿಂಗ್ ಮಾಡೋದು ಸಹ ಅವಾಯ್ಡ್ ಮಾಡಿ. ಆಮ್, ಎಲ್ಲರಿಗೂ ಹೊಸ ವರ್ಷ ಸ್ಟಾರ್ಟ್ ಮಾಡುವಾಗ ಎಲ್ಲರಿಗೂ ಒಳ್ಳೆ ರೀತಿಯಲ್ಲಿ ಸ್ಟಾರ್ಟ್ ಮಾಡಿ, ಯಾವುದೇ ತೊಂದರೆ ರೀತಿ ಬೇರೆಯವ್ರಿಗೆ ಕೊಡಬೇಡಿ. ಅದೇ ಸಮಯದಲ್ಲಿ ನಮಗೂ ಸಹ don't create any trouble for yourself, be drunken driving or speed driving ಅಂತ ನಾವು ನಿಮ್ಮನ್ನು ವಿನಂತಿ ಮಾಡ್ತೇವೆ. ನಿಮ್ಮೆಲ್ಲರಿಗೂ ಇನ್ನೊಮ್ಮೆ ಹೊಸ ವರ್ಷ ಶುಭಾಶಯ. No extra permission has been given. ಏನು ಹನ್ನೆರಡು ಗಂಟೆ ತನಕ ಆಚರಣೆ ಮಾಡ್ತಾರೋ ಅದು ಆಚರಣೆ ಮಾಡಿ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಒಳಗಡೆ ಮುಗಿಸ್ಬೇಕು ಅಂತ ನಾವು ಅವ್ರಿಗೆ ವಿನಂತಿಯನ್ನು ಮಾಡಿದ್ದೀವಿ.